ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ತಮ್ಮೊಂದು ಪರಿಚಯ ಮಾಡ್ಕೊಡಿ, ತಮ್ಮೊಂದು ಸಂಸ್ಥೆ ಪರಿಚಯ ಮಾಡ್ಕೊಡಿ ಸರ್.
ಸರ್ ನಮ್ಮ ಹೆಸರು ರಾಮ್ ಅಂತ, ಜೈ ಕಿಸಾನ್ ಇಂಜಿನಿಯರಿಂಗ್ ಸಿಂಧನೂರು ಸರ್. ನಾವು ಇಲ್ಲಿ ಸ್ಟಾಲ್ ಹಾಕಿದ್ದೀವಿ ಕೃಷಿ ಧಾರವಾಡ ಮೇಳದಲ್ಲಿ. ಎರಡ್ ನೂರ ನಲವತ್ಮೂರು ಸರ್ ನಮ್ಮ ಸ್ಟಾಲ್ ನಂಬರು.
ಎರಡ್ನೂರ ನಲ್ವತ್ಮೂರು.
ನಲವತ್ಮೂರು. ಹಾ ಸರ್, ಎಲ್ಲ ನಮ್ಮ ನಮ್ಮ ಹತ್ರ ಏನೇನ್ ಸಿಗ್ತಾ ಇದಾವೆ ಎಲ್ಲ ಐಟಮ್ಗಳನ್ನ ಕಡಿಮೆ ಪ್ರೈಸ್ ಅಲ್ಲಿ, ಅಂದ್ರೆ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದೀವಿ ಸರ್. ಫಸ್ಟ್ ಅಂದ್ರೆ ಇದು ಹೈಲೈಟ್ ಇದೆ ಸರ್, ಒಂದು ಪೀಸು ಗೊಬ್ಬರ ಬಾಕ್ಸ್ ಹೊಸದಾಗಿ ಬಂದಿದೆ, ಒಂದು ಆರು ತಿಂಗಳಾಯ್ತು ಬಂದು ಸರ್.
ಹಾ ಸರ್, ಒಂದ್ ಸೆಕೆಂಡ್. ಇದು ಗೊಬ್ಬರ ಬಾಕ್ಸು. ಹಾ ಸರ್,
ತಿರ್ಗಪ್ಪ ಇದು ಸರ್, ಇದರಲ್ಲಿ ಏನಿಲ್ಲ ಅಂದ್ರೂ ಆಲ್ರೆಡಿ ಇಪ್ಪತ್ತು ಕೆಜಿ ಗೊಬ್ಬರ ಇಡುತ್ತೆ, ಇಪ್ಪತ್ತು ಕೆಜಿ ಗೊಬ್ಬರ ಇಡುತ್ತೆ.
ಇಪ್ಪತ್ತು ಕೆಜಿ.
ಇದಕ್ಕೆ ಎರಡು ಎರಡು ಕೊಡ್ತಾ ಇದೀವಿ ಸರ್. ಇಂಥವು ಒಂದು ಮಾಡಪ್ಪ ಹಿಂಗ ಪಾಯಿಂಟ್ ಟು ಪಾಯಿಂಟ್ ಅಂದ್ರೆ ಇಲ್ಲೊಂದು ಇಡೋದು, ಇಲ್ಲೊಂದು ಇಡೋದು.
ಹಾ ಹಾ
ಇದಕ್ಕೆ ಎಷ್ಟು ಬೇಕಾದ್ರೂ ಅಷ್ಟು ಅಡ್ಜಸ್ಟ್ಮೆಂಟ್, ಅಂದ್ರೆ ಕಡಿಮೆ ಜಾಸ್ತಿ, ಸಣ್ಣ ಬೆಳೆ ದೊಡ್ಡ ಬೆಳೆ ಅಂತ.
ಅಂದ್ರೆ ಹಾ
ಇನ್ನು ಎರಡು ಸಾವಿರ ಸರ್, ಎರಡು ಸಾವಿರ ಸರ್. ಇಲ್ಲಿ ಇದಾವಲ್ಲ ಸರ್, ಇದು ಎರಡು ಎರಡು ಸಾಲಿಗೆ ಹಾಕೋದು. ಇದು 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 ಕೂಡ ಕೊಡ್ತಾ ಇದೀವಿ ಅವರು ಜೋಡಿ ಸರ್.
ಎರಡು ಸಾಲಿಗೆ ಹಾಕೋದು ಇದು. ಹಾ ಹಾ ಹಾ
ಇದು ಬೇಕಾದ್ರೆ ಒಂದು ಸಾಲಿಗೆ ಹಿಂಗೆ ಸರ್.
ಹಾ ಹಾ
ಇದು ಕಂಟ್ರೋಲ್ ಇದೆ, ಕಂಟ್ರೋಲ್ ಇದೆ, ಇದನ್ನು ಕಂಟ್ರೋಲ್ ಮಾಡ್ಕೋಬಹುದು ಇನ್ನ ಜಾಸ್ತಿ ಆಗಲ್ಲ ಅಂತ.
ಹಾ ಸರ್, ಓಕೆ.
ಇವೆಲ್ಲ ಸೇರಿ ಎರಡ್ ಸಾವಿರ ಕೊಡ್ತಾ ಇದೀವಿ ಸಾಲಲ್ಲಿ. ಇನ್ನ ಅವ್ರು ಏನಾದ್ರು ಜಾಸ್ತಿ ತಗೊಂಡ್ರೆ ಇನ್ನ ಕಡಿಮೆ ಮಾಡ್ತೀವಿ ಸರ್.
ಅಂದ್ರೆ ಟೋಟಲ್ ಸೆಟಪ್ ಎಲ್ಲ ಬರೀ ಎರಡ್ ಸಾವಿರ ಕೊಡ್ತಾ ಇದೀರಿ ಸರ್ ನೀವು ಎಲ್ಲ?
ಹಾ ಸರ್, ಸ್ಟಾಲಲ್ಲಿ ಸ್ಟಾಲಲ್ಲಿ ಹೌದು ಹೌದು ಸರ್, ಹೌದು ಸರ್.
ಬರೀ ಇಲ್ಲಿ ಸ್ಟಾಲ್ ಅಲ್ಲಿ ಅಷ್ಟೇ ಸರ್? ಓಕೆ.
ಆಮೇಲೆ ಪ್ರೈಸ್ ವೇರಿಯೇಷನ್ ಇರುತ್ತೆ.
ಹಾ
ಹಾ ಸರ್, ಇದೆಲ್ಲ ನೀಟಾಗಿ. ಓಕೆ ಸರ್.
ಓಕೆ, ಬೇರೆ ಏನೇನು ಸಿಗುತ್ತಾ ಸರ್ ನಿಮ್ಮ ಹತ್ರ?
ಸರ್ ಬರ್ರಿ, ನೆಕ್ಸ್ಟ್ ಇದೆ ಸ್ವಲ್ಪ hand tools ಅಂತ ಅದಾವ, but main concentration power weeders ಅಂತ ಅದಾವ ಸರ್.
ಪವರ್ ವೀಡರ್ಸ್ ಮೇನು.
ಪವರ್ ಹಾ ಫ್ರಂಟ್ ರೋಟರ್ ಮುಂದೆ, ಹಾ ಫ್ರಂಟ್ ರೋಟರ್ ಸರ್.
ಹಾ, ಇದು ಫ್ರಂಟ್ ರೋಟರ್ ಸರ್ ಇದು.
ಹಾ ಇದು with gear box model, without gear box ಅಂತ ಎರಡೇ ಇದೆ ಇಲ್ಲಿ.
ಓಕೆ ಓಕೆ
ಹಾ ಸರ್, ಇದರಲ್ಲಿ ಬರ್ರಿ ಸರ್, ಒಂದ್ಸಲ ಹೇಳ್ತೀನಿ. ಇದು ಗೇರ್ ಬಾಕ್ಸ್ ಮಾಡಲ್ ಅಂತೀವಿ ಸರ್.
ಸರ್, ಇದು ಗೇರ್ ಬಾಕ್ಸ್ ಮಾಡಲ್ಲು.
ಹಾ ಸರ್, ಗೇರ್ ಬಾಕ್ಸ್ ಮಾಡಲ್. ಇವು without gear box, gear box ಇರಲ್ಲ ಸರ್ ಅಷ್ಟೇ.
ಇದ್ರಲ್ಲಿ ಗೇರ್ ಬಾಕ್ಸ್ ಇರಲ್ಲ.
ಹಾ ಸರ್, ಪ್ರೈಸ್ ಎಲ್ಲ ಬರ್ದೇ ಇದೀವಿ ಆಲ್ಮೋಸ್ಟ್, ಇದ್ರ ಮೇಲೆ ಡಿಸ್ಪ್ಲೇ ಇದೆ.
ಹಾ ಸರ್, ಓಕೆ ಸರ್.
ಇವು ಸ್ವಲ್ಪ ದೊಡ್ಡವು ಸರ್.
ಸರ್ ಇದು ಸ್ವಲ್ಪ ದೊಡ್ಡದಾ?
ಹಾ, ಇವೆರಡು ದೊಡ್ಡ ಮಾಡಲ್ ಸರ್, ಸ್ವಲ್ಪ ದೊಡ್ಡ ಮಾಡಲ್.
ಇದೆರಡು ದೊಡ್ಡ ಮಾಡಲ್ಲು.
ಎರಡೂವರೆ ಅಡಿ ಜಾಗ ಬೇಕು ಮಿನಿಮಮ್, ಎರಡೂವರೆ ಅಡಿ ಜಾಗ ಎಲ್ಲ ಕಡೆ ಹೋಗುತ್ತೆ ಸರ್.
ಓಕೆ ಸರ್,
ಹಿಂಗೆಲ್ಲ ರೊಟೇಷನ್ ಗಿಟೇಷನ್ ಬರುತ್ತೆ
ಅದೆಲ್ಲ ರೊಟೇಷನ್ ಮಾಡ್ಕೋಬೋದಾ ಸರ್?
ಸರ್, ಎಲ್ಲ ಮಾಡ್ಕೋಬೋದು ಸರ್. ಅಪ್ ಅಂಡ್ ಡೌನು ಮಾಡ್ಬೋದು, ಹ್ಮ್ ಅಪ್ ಅಂಡ್ ಡೌನ್ ಮಾಡ್ಬೋದು.
ಓಕೆ. ಸೊ ಇಲ್ಲಿ ಆಫರ್ ಪ್ರೈಸ್ ಅಲ್ಲಿ ಫಾರ್ಟಿ ಫೋರ್ ತೌಸಂಡ್ ನಲವತ್ನಾಲ್ಕು ಸಾವಿರ ಕೊಡ್ತಾ ಇದ್ದೀರಿ.
ಹಾ ಸರ್, ಒಂದ್ ಎರಡೆರಡು ಸಾವಿರ ಕಡಿಮೆ ಮಾಡಿದೀವಿ.
ಹಾ ಸರ್,
ಇನ್ನು ನೋಡಿ ಇದು ಮಾಡ್ತೀವಿ ಸರ್, ಬುಕ್ ಮಾಡ್ಕೊಂಡ್ರೆ.
ಅಂದ್ರೆ ಡೈರೆಕ್ಟ್ ಬಂದು ಹಿಂಗೆ ತಗೊಂಡು ಹೋಗ್ಬಿಡ್ಬೋದಾ?
ಇಲ್ಲ ಸರ್, ಬುಕಿಂಗ್ ಇದು, ಬುಕಿಂಗ್ ಬುಕಿಂಗ್ ಇದು ಕೊಡಕ್ ಆಗಲ್ಲ.
ಹಾ, ಬುಕ್ಕಿಂಗಾ? ಓಕೆ ಸರ್. ಹಾ ಸರ್,
ಟೆಸ್ಟ್ ಮಾಡಿ ರೇಟ್ ಆಗಿ ಮಾಡ್ಕೊಂಡೆ ಕೊಡುತ್ತೀವಿ ನಾವು, ಹಂಗೆ ಕೊಡಕ್ ಆಗಲ್ಲ. ಸೊ ಅದು ಶಾಪಲ್ಲೇ ಮಾಡ್ತೀವಿ.
ಓಕೆ ಸರ್. ಹಾ, ಡೆಮೋಕ್ಕೆ.
ಜಸ್ಟ್ ಇದು ಡೆಮೋ ತಂದೀವಿ ಸರ್, ಜಸ್ಟ್ ತೋರ್ಸಕ್ಕಂತ.
ಓಕೆ ಸರ್, ಇದು
ಇದು ಇನ್ನೊಂದು ದೊಡ್ಡ ಸರ್, ಅದಕ್ಕಿಂತ ದೊಡ್ಡ ಮಾಲ್ ಇದು.
ಅಂದ್ರೆ ಎಷ್ಟು ಬರುತ್ತೆ ಸರ್?
ಇಪ್ಪತ್ತೊಂದು ಇಂಚು ಪೀಸು.
ಇಪ್ಪತ್ತೊಂದು.
ಹಾ, ಬ್ಲೇಡ್ ಸೈಜ್ ಇಪ್ಪತ್ತೊಂದು ಇದೆ
ಹಾ ಸರ್, ಹಾ ಸರ್. ಸರ್ ಹೇಳಿ ಸರ್.
ಸರ್. ಇದು ಡಬಲ್ ವೀಲ್ ಸರ್. ಈ ಸಲ ನಾವು ಹೊಸದಾಗಿ ಒಂದು ಇಂಜನ್ ತಂದಿವಿ, ಡೀಸೆಲ್ ಇಂಜನ್, three H P diesel engine.
ಹಾ ಹಾ
ಇಲ್ಲಿ ನೋಡಿ, three H P diesel engine ನಲವತ್ತೈದು, seven point five H P ಮೂವತ್ತೇಳು.
ಹಾ sir, ಓಕೆ.
ಇದು diesel engine sir.
ಇದು diesel engine
Diesel engine double wheel ಹಾಕ್ತಾ ಇದೀವಿ. ಸೊ ಪವರ್ ಜಾಸ್ತಿ ಇದೆ.
ಡಬಲ್
ಅರ್ಧ ಲೀಟರ್ ಒಳಗೆ ಕುಡಿತೈತಿ ಒಂದ್ ತಾಸಿಗೆ, ಅರ್ಧ ಲೀಟರ್ ಒಳಗೆ.
ಒಂದು ತಾಸಿಗೆ ಬರೀ ಅರ್ಧ ಲೀಟ್ರು. ಹಾ ಓಕೆ ಸರ್.
ಡೌಟ್ ಇಲ್ಲ. ಆಲ್ರೆಡಿ ಚೆಕಿಂಗ್ ಎಲ್ಲ ಆಗಿದೆ. ಒಂದ್ ಇಪ್ಪತ್ತು ಪೀಸ್, ಇಪ್ಪತ್ತು ಇಂಜನ್ ಮಾರಿ ನೋಡಿ, ಆಮೇಲೆ ಇವತ್ತು ಇಲ್ಲಿಗೆ ಸಾಲ ತಂದಿದ್ವಿ.
ಹಾಂ ಸರ್.
ನೆಕ್ಸ್ಟ್ ಇಂಜಿನ್ ಬಂದು ಸರ್ ಏಳುವರೆ ಎಚ್ ಪಿ ಪೆಟ್ರೋಲ್ ಆಗ್ತಾ ಇದೆ.
ಓಕೆ ಸರ್.
ಮೊದಲಿಗೆ ಆರೂವರೆ ಎಚ್ ಪಿ ಇತ್ತು.
ಮೊದಲು ಆರೂವರೆ ಇತ್ತು, ಈಗ ಏಳುವರೆ ಆಗಿದೆ.
ಹಾ, ಏಳುವರೆ ಬೇರೆ ಇಂಜಿನ್ ಬೇರೆ, ಸ್ವಲ್ಪ ಮಾಡಲು ಚೆನ್ನಾಗಿದೆ.
ಹಾಂ ಸರ್.
ಏಳುವರೆ ಎಚ್ ಪಿ ಆಗ್ತಾ ಇದೀವಿ. ಸೊ ಆರೂವರೆ ಬಿಟ್ಟಿದೀವಿ. ಬಿಟ್ಟಿದ್ರೆ ಇದೆ, ಸ್ವಲ್ಪ ಕಡಿಮೆ ಮಾಡಿದೀವಿ, ಯಾಕಂದ್ರೆ ಬೆಳಿಬೇಕು ಒಂದೊಂದೊಂದೊಂದು ಸ್ಟೇಜ್ ಅಂತ.
ಹಾಂ ಸರ್. ಓಕೆ ಸರ್.
ಇದು ಸಿಂಗಲ್ ವೀಲ್ ಹಾಕ್ತಾ ಇದೀವಿ. ಇದ್ರ ಬೆಲೆ ಬಂದು ಮೂವತ್ನಾಲ್ಕು ಸಾವಿರ ಮಾಡಿದೀವಿ ಸರ್.
ಇದ್ರ ಬೆಲೆ ಮೂವತ್ನಾಲ್ಕು ಸಾವಿರ.
ಸಿಂಗಲ್ ವೀಲ್ ನಮ್ಮ ಹತ್ರ ಸಿಂಗಲ್ ವೀಲ್, ಡಬಲ್ ವೀಲ್ ಅನ್ನೋದು ಇವು ಫೇಮಸ್ ಅದಾವ.
ಹಾ ಹಾ.
hand tools hand tools ಎಲ್ಲ ಸ್ವಲ್ಪ ಸುಮ್ಮನೆ ಹಂಗ ಲೈಟ್ ಆಗಿ ಮಾರಾಕೆ ಬಹಳ ಇದಾವ ನಮ್ಮ ಹತ್ರ, ಬಟ್ ಸ್ವಲ್ಪ ತಂದಿದೀವಿ.
ಅಂದ್ರೆ ಇಲ್ಲಿ ಪ್ರದರ್ಶನಕ್ಕೆ ಎಷ್ಟು ಬೇಕೋ ಅಷ್ಟು ತಂದಿದ್ದೀರಿ.
ಎಲ್ಲ ಒಂದು ನೂರ ಐವತ್ತು ರೂಪಾಯಿ, ಎರಡ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಅಂತ
ನೂರೈವತ್ತು ರೂಪಾಯಿಂದ ಶುರು ಆಗುತ್ತೆ ಸರ್.
ಶುರುವಾಗುತ್ತೆ.
ಓಕೆ.
ಸ್ವಲ್ಪ ತಂದಿದ್ವಿ, ಎಲ್ಲ ತಂದಿಲ್ಲ ಸರ್.
ಹಾ.
ಎಲ್ಲ ಚೆನ್ನಾಗಿದೆ. ಒಂದ್ ವೇಳೆ ನಾಳೆ ನಾಡ್ದು ಬರೋರು ಬಂದು ಈ ನಮ್ಮ ರಿಯಾಯಿತಿ ದರದಲ್ಲಿ ತಗೋಬಂತ ಕೋರ್ತಾ ಇದ್ದೀವಿ
ಹಾ. ಓಕೆ ಸರ್, ಈಗ ಇನ್ ಕೇಸ್ ವಿಡಿಯೋನ ಒಂದು ವಾರ ಬಿಟ್ಟು ನೋಡಿದ್ರು ನಿಮ್ಮ ಆಫೀಸ್ ಎಲ್ಲಿ ಇರುತ್ತೆ ಮತ್ತೆ ನಿಮ್ದು ಕಾಂಟ್ಯಾಕ್ಟ್ ನಂಬರ್ ಒಂದು ಹೇಳ್ತೀರಾ ಸರ್?
ಸರ್. ಸ್ವಲ್ಪ ನೋಡಿ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್. ಭಾರಿ ವೇರಿಯೇಷನ್ ಏನ್ ಮಾಡಲ್ಲ.
ಹಾ.
ಅವ್ರು ಈ ವಿಡಿಯೋ ತೋರಿಸಿದ್ರು, ಇಲ್ಲ ಇಲ್ಲಿ ಬಂದಿದ್ದು ಅಂತ ಏನಾದ್ರು ಹೇಳಿದ್ರು ಸ್ವಲ್ಪ ನೋಡ್ಕೊಡ್ತೀವಿ. ಬಟ್ ಇದೇ ಪ್ರೈಸ್ ಕೊಡಕ್ ಆಗಲ್ಲ ವರ್ಷ ಪೂರ್ತಿ, ಅದಂತೂ ಖಂಡಿತ
ಓಕೆ ಓಕೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ sir?
Sir. Kisan engineering Sindhanur sir, ಬರ್ಬೋದು ಅಲ್ಲಿಗೆ, ಇಲ್ಲ ಕಾಲ್ ಮಾಡ್ಬೋದು. ಕಾಲ್ ಡಿಸ್ಪ್ಲೇ ಅಲ್ಲಿ ಬರುತ್ತೆ ನಂಬರ್, ಕಾಲ್ ಮಾಡಿ.
Okay, thank you sir.
Thank you sir.